ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ನಾನು ಒಂದು ತೆಂಗಿನಕಾಯಿನಿಂದ ಕಟ್ಲೆ ಮಾಡೋದು ಯಾವ ರೀತಿ ಅನ್ನೋದು ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದು ಬಂದು ಕಟ್ಲೆ ಮಾಡೋದಕ್ಕೆ ತೆಂಗಿನಕಾಯಿಗಳನ್ನ ನಾವು ಅಮಾಸೆ ದಿವಸ ತರಬೇಕು. ಅಮಾಸೆಯಿಂದ ತರುವಾಗ ಅದು ನೆಲಕ್ಕೆ ಬೀಳಬಾರ್ದು. ಅದು ನೆಲಕ್ಕೆ ಬೀಳ್ದಂಗೆ ನಾವು ತಗೊಂಡು ಬರಬೇಕು. ನೆಲಕ್ಕೆ ಬೀಳ್ದಂಗೆ ತಗೊಂಡು ಬಂದರೆ ನಮಗೆ ಹೇಳ್ದಂಥ ಕೆಲಸ ಆಗುತ್ತೆ. ಇದು ಬಂದು ಈ ದಿವಸ ನಿಮಗೆ ಇವಾಗ ಇದನ್ನು ಮಾಡಿ ಇಟ್ಟಿದ್ದೀನಿ ಬೇರೆಯವ್ರಿಗೆ, ಅದನ್ನು ನಿಮಗೊಂದು ವಿಡಿಯೋ ಮಾಡೋಣ ಅಂತ ಒಂದು ಆಲೋಚನೆಯಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ ಎದುರಂತೆ. ಅಂದರೆ ಅಮಾಸೆಗಳಲ್ಲೇ ತರಬೇಕು, ಅಮಾಸೆಯಿಂದನೇ ನೀವು ಮಾಡಬೇಕು. ಈಗ ಇದನ್ನು ಮಾಡಿ ನೀವು ಮಾಡೋದು ಯಾವ ದಿವಸ ಅಂದರೆ ಗುರುವಾರ, ಭಾನುವಾರ, ಅಮಾಸೆ ಇಂಥ ದಿನಗಳಲ್ಲಿ ಮಾಡಬೇಕು. ಈ ಕಟ್ಲೆನೆ ಮಾಡುವಾಗ ಏನೇನು ಬೇಕು ಅಂದರೆ ಒಂದು ಇದನ್ನು ತೆಂಗಿನಕಾಯಿ ತೊಗೊಂಡು ಬರಬೇಕು, ಶುದ್ಧಿ ಮಾಡಬೇಕು. ಮುಂಚಿತವಾಗಿ ಶುದ್ಧಿ ಮಾಡಿ ಅರ್ಶಿನ ನೀರಲ್ಲಿ ತೊಳೆದುಬಿಟ್ಟು ಇದನ್ನು ಒಂದು ಬಟ್ಟೆನಲ್ಲಿ ಒರೆಸಿ ಒಂದು ತಟ್ಟೆ ತಾಂಬಟ್ಲಲ್ಲಿ ನೋಡಿ, ಈಗ ಈ ತಾಂಬಟ್ಲಲ್ಲಿ ನಾನು ಇಟ್ಟಿದ್ದೀನಿ ಎಲ್ಲ ಒಂದು ತಾಂಬಟ್ಲು ನೋಡಿ, ಇದು ತಾಂಬಟ್ಲು. ಈ ತಾಂಬಟ್ಲಲ್ಲಿ ಇಕ್ಕಿದ್ದೀನಿ. ಆ ತಾಂಬಟ್ಲಲ್ಲಿ ನೀವು ಹಂಗೆ ಎತ್ತಿಟ್ಕೊಳ್ಳಿ. ಇಟ್ಕೊಂಡು ನೆಲಕ್ಕೆ ಇಡಬಾರ್ದು. ಇಟ್ಟಾದ ನಂತರ ನೀವು ಇದಕ್ಕೆ ನಾನು ಅಘೋರ ಯಂತ್ರನ ಬರೆದಿದ್ದೀನಿ, ಅಘೋರ ಮಂತ್ರನ ನಾನು ಬರೆದು ನೋಡಿ ಇದರಲ್ಲಿ ನಾನು ಇಲ್ಲಿ ಕಟ್ಟಿದ್ದೀನಿ ನೋಡಿ, ಇಲ್ಲಿ ಕಟ್ಟಿದ್ದೀನಲ್ಲ, ಇದು ಅಘೋರ ಮಂತ್ರ. ಈ ಅಘೋರ ಮಂತ್ರನ ನಾನು ಕಟ್ಟಿದ್ದೀನಿ. ಇದನ್ನು 108 ಸತಿ ಜಪ ಮಾಡಿ ಎಲ್ಲ ಕಾಯಿಗಳಿಗೂ 108 108 ನಾನು ಅಘೋರ ಮಂತ್ರನ ಹೇಳಿ ಕಟ್ಟಿದ್ದೀನಿ. ಅಘೋರ ಮಂತ್ರ ಕಟ್ಟಾದ ನಂತರ ಪ್ರಾಣ ಪ್ರತಿಷ್ಠೆ ಮಾಡಿದ್ದೀನಿ. ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಇದನ್ನು ನಾವು ಒಂದೊಂದು ಬ್ಯಾಗ್ ಹೊಲ್ಸ್ಕೊಂಡು ಇದನ್ನು ಕೆಂಪು ಬಟ್ಟೆನಲ್ಲಿ ಕಟ್ಟಬೇಕು. ತೆಂಗಿನಕಾಯಿನ ಕಟ್ಬಿಟ್ಟು ಇದನ್ನು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ಹಾಕ್ಕೊಂಡು ಬಾಗಿಲಲ್ಲಿ ಕಟ್ಟೋದ್ರಿಂದ ನಮಗೆ ಅದು ಒಂದು ಮನೆಯ ಒಂದು ಇದರಲ್ಲಿ ಯಾರಿಗೂ ಒಂದು ಇವು ನಮ್ಗೆ ಅವ್ರು ಇದು ದೇವರು ಅನ್ನೋಕ್ಕಿಂತ ಬೇರೆ ಒಂದು ಅದ್ಭುತ ಶಕ್ತಿ ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಇದರಿಂದ ನಮಗೆ ಲಕ್ಷ್ಮೀ ವೃದ್ಧಿ ಆಗುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ. ಅಂಗಡಿ ವ್ಯಾಪಾರ ಮಾಡೋರು ಅಂಗಡಿನಲ್ಲಿ ಕಟ್ಕೋಬೋದು. ಏನೇ ಒಂದು ಫ್ಯಾಕ್ಟ್ರಿ ಇರ್ಬೋದು, ಆಫೀಸ್ ಇರ್ಬೋದು, ಅಂಗಡಿ ಇರ್ಬೋದು, ಮನೆ ಇರ್ಬೋದು, ಯಾರೇ ಆಗಲಿ ಅದರಲ್ಲಿ ತೊಗೊಂಡೋಗಿ ಮನೆ ಬಾಗಿಲಲ್ಲಿ ಕಟ್ಟಬೇಕು, ತಲಬಾಗ್ಲಲ್ಲಿ ಕಟ್ಟಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದೇ ತೆಂಗಿನಕಾಯಿನ ತಗೊಂಡು ದಿಗ್ಬಂಧನೆ ಮಾಡ್ತಾರೆ. ದಿಗ್ಬಂಧನೆ ಅಂದರೆ 4 ಮೂಲೆಗಳಿಗೂ ಭೂಮಿನಲ್ಲಿ ಉಣ್ತಾರೆ. ಉಣ್ಬಿಟ್ಟು ಅದನ್ನು ಮಾಡ್ತಾರೆ. ಅದು ಒಂದು ದಿಗ್ಬಂಧನೆ ಆಗುತ್ತೆ. 4 ಮೂಲೆಗಳಿಗೂ ಉಣಿ ಮತ್ತು ಬಾಗಿಲಲ್ಲಿ ಒಂದು ಇಡ್ತಾರೆ, 5 ಪಾಲುಗಳನ್ನ ಮಾಡ್ತಾರೆ, ಅದನ್ನು ಭೂಮಿನಲ್ಲಿ ಉಳ್ತಾರೆ, ಅದು ದಿಗ್ಬಂಧನೆ ಆಗುತ್ತೆ. ಇದು ನಾನು ಬಾಗಿಲಿಗೆ ಮಾಡಿರೋದು ಕಟ್ಲೆಗಳು ಅದೇ ಥರನೇ, ಆದರೆ ಬಾಗಿಲಿಗೆ ಕಟ್ಟೋದಕ್ಕೆ ಇದನ್ನು ಬೇರೆಯವರು ಕೇಳಿರೋದ್ರಿಂದ ನಾನು ಇದನ್ನು ಮಾಡಿದ್ದೀನಿ. 5 ಕಟ್ಲೆಗಳು ಮಾಡಿದ್ದೀನಿ. ಅದನ್ನು ಕಟ್ಲೆಗಳು ಮಾಡಿ ತಲಬಾಗ್ಲಲ್ಲಿ ಇಟ್ಟು ನಾವು ಪೂಜೆ ಮಾಡೋದ್ರಿಂದ ನಮಗೆ ಯಾವ ದೃಷ್ಟಿ ದೋಷ ಆಗೋದಿಲ್ಲ, ಯಾವ ಮಾಟ ಮಂತ್ರಗಳು ಬರೋದಿಲ್ಲ, ಲಕ್ಷ್ಮೀ ಕಟಾಕ್ಷ ಆಗುತ್ತೆ, ಮತ್ತು ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಚೆನ್ನಾಗಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆಗುತ್ತೆ. ಯಾಕೆ ಅಂದರೆ ಕಟ್ಲೆ ಮನೆಯಲ್ಲಿ ರಕ್ಷಣಾ ಕವಚವಾಗಿರುತ್ತೆ ನಮಗೆ. ಇವಾಗ ನೋಡಿ, ಎಲ್ಲೋ ಹೋಗ್ತೀವಿ, ಒಂದು ತೆಂಗಿನಕಾಯಿ ತೊಗೊಂಬಂದು ಸುಮ್ಮನೆ ಅರ್ಶಿನ ಬಟ್ಟೆ ಮಾಡಿ ಕಟ್ತಾರೆ, ಎಷ್ಟೋ ಪರವಾಗಿಲ್ಲಪ್ಪ ನಮ್ಮ ಮನೇಲಿ ಅಂತಾರೆ. ಇದು ನೇಮವ ಬದ್ಧದಿಂದ ಮಾಡಿರೋದು. ನೇಮದಿಂದ ಮಂತ್ರ ಹೇಳಿ, ಪ್ರಾಣ ಪ್ರತಿಷ್ಠೆ ಹೇಳಿ, ಅಘೋರ ಮಂತ್ರ ಹೇಳಿ, ಅಘೋರ ಯಂತ್ರನ ಮಂತ್ರ ಹೇಳಿ ಬರೆದು ಯಂತ್ರ ಬರೆದು ಕಟ್ಟಿರೋದು. ಇದನ್ನು ಮಾಡಿ ಮತ್ತು ಇದಕ್ಕೊಂದು ಲಕ್ಷ್ಮೀ ಮಂತ್ರನೂ ಬರುತ್ತೆ. ಲಕ್ಷ್ಮೀ ಮಂತ್ರನ ನೀವು ಇದನ್ನು ಒಂದೊಂದು ಮಂತ್ರಗಳಿಗೆ ಒಂದೊಂದು ಕಾಯಿ ತಗೊಂಡು ಲಕ್ಷ್ಮೀ ಮಂತ್ರ ಹೇಳಿದ್ರಿ ಅಂದರೆ ಅದನ್ನು ಕೂಡ ಇನ್ನೂ ಮಹಾಶಕ್ತಿ ಆಗಿ ನಿಮಗೆ ಲಕ್ಷ್ಮಿ ಅನ್ನೋ ದರಿದ್ರನೇ ಇರೋದಿಲ್ಲ. ಎಲ್ಲಾದರೂ ಒಂದು ರೀತಿಯಲ್ಲಿ ಲಕ್ಷ್ಮಿ ನಮಗೆ ಕೈ ಸೇರ್ತಾ ಇರುತ್ತೆ. ಲಕ್ಷ್ಮೀ ಮಂತ್ರನೂ ಇದೆ, ಲಕ್ಷ್ಮೀ ಮಂತ್ರನೂ ನಿಮಗೆ ಕೊಡ್ತೀನಿ. ಲಕ್ಷ್ಮೀ ಮಂತ್ರದಿಂದ ತೆಂಗಿನಕಾಯಿ ಮಂತ್ರಿಸ್ಬೋದು, ನಿಂಬೆಹಣ್ಣು ಮಂತ್ರಿಸಿ ಕೊಡ್ಬೋದು. ಅದು ಆ ರೀತಿಯಾದಂಥ ಲಕ್ಷ್ಮೀ ಮಂತ್ರ. ಆ ಲಕ್ಷ್ಮೀ ಮಂತ್ರನ ನೀರಿನಲ್ಲಿ ರಾವು ಅಮಾವಾಸ್ಯೆಯಲ್ಲಿ ಗ್ರಹಣದಲ್ಲಿ ಕುತ್ಕೊಂಡು ಜಪ ಮಾಡೋದ್ರಿಂದ ಲಕ್ಷ್ಮೀ ಮಂತ್ರ ಸಿದ್ಧಿ ಆಗುತ್ತೆ. ಅದು ಭಾಳ ಪವರ್ಫುಲ್. ನೀವು ಸುಮ್ಮನೆ ಒಂದು ನಿಂಬೆಹಣ್ಣು ಕೊಟ್ಟರೆ ಮಂತ್ರಿಸ್ಬಿಟ್ಟು ಅಂದರೆ ಅದು ಅವ್ರಿಗೆ ಆ ಕೆಲಸ ಆಗುತ್ತೆ. ಇವತ್ತೆಲ್ಲೋ ದುಡ್ಡು ಕೇಳೋಕೆ ಹೋಗ್ತೀವಿ, ಇಲ್ಲಿ ಇವತ್ತೆಲ್ಲೋ ದುಡ್ಡಿಗೆ ಹೋಗ್ತಿದ್ದೀವಿ, ಏನೋ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಮದುವೆ ಹೆಣ್ಣು ನೋಡೋಕೆ ಹೋಗ್ತೀವಿ, ಮದುವೆ ಹುಡುಗ ನೋಡೋಕೆ ಹೋಗ್ತೀವಿ ಅಂದಾಗ ಇಂಥ ಕೆಲಸ ಮಾಡ್ಕೊಂಡು ನೀವು ಹೋದ್ರಿ ಅಂದರೆ ಆ ಕೆಲಸ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇದರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಇದನ್ನೆಲ್ಲ ನಾನು ಮಾಡಿ ನೋಡಿ ಕಟ್ಟಿಕ್ಕಿದ್ದೀನಿ. ಇದನ್ನು ನೋಡಿ, ಇದನ್ನು ಯಾವ ರೀತಿಯಾಗಿ ಕಟ್ಟಿ ಎಲ್ಲ 5 ಇದು ಮಾಡಿದ್ದೀನಿ. ಇದಕ್ಕೆ ನಾವು ಇನ್ನೊಂದು ರೀತಿಯಲ್ಲಿ ಮಾಡ್ಬೋದು. ಇದಕ್ಕೇನೆಂದರೆ ನಾವು ದಾಗಡಿ ಬರುತ್ತಲ್ಲ, ಅದಕ್ಕೆ ಅದನ್ನು ಕೂಡ ನಾವು ಕಟ್ಟಿದ್ರೆ ಬಾಗಿಲಲ್ಲಿ ಇನ್ನೂ ವಿಶೇಷವಾದಂಥ ಫಲ ಇದೆ. ಇದಕ್ಕೆ ಜಾಗಡಿ ಮತ್ತು ಈಶ್ವರಿ ಬಳ್ಳಿ ಮತ್ತು ಇನ್ನೂ ಹಲವಾರು ಇದಕ್ಕೆ ಬರುತ್ತೆ. ಇದನ್ನೆಲ್ಲ ತಲಬಾಗ್ಲಲ್ಲಿ ಕಟ್ಟಿ ನಾವು ಕಟ್ಟೋದ್ರಿಂದ ನಮ್ಗೆ ಇದಕ್ಕೆ ಇನ್ನೂ ಭಾಳ ಪವರ್ಫುಲ್ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇದಕ್ಕೆ ಮಂತ್ರನೂ ಕೊಡ್ತೀನಿ, ಲಕ್ಷ್ಮೀ ಮಂತ್ರ ಕೊಡ್ತೀನಿ, ಅದನ್ನು ನೋಡ್ಕೊಳ್ಳಿ. ಇದರಿಂದ ನೋಡಿ ನಿಮಗೆಲ್ಲ ಈ ಥರ ಮಾಡಿದ್ದೀನಿ, ನೀವು ನೋಡಿ ಈ ಥರ ಇದೆ ನೋಡಿ. ಇದನ್ನು ಈ ಥರ ನೀವು ಮಾಡಬೇಕು, ಈ ಥರ ಕಟ್ಟಬೇಕು. ಬಟ್ಟೆ ಕಟ್ಟಿ ಒಂದು ಬ್ಯಾಗನ್ನು ಹೊಲಿಸ್ಬಿಟ್ಟು ನೀವು ಇದನ್ನು ಇಡಬೇಕು. ಬ್ಯಾಗನ್ನು ಕಟ್ಟಿಬಿಟ್ಟು ಇಡಬೇಕು ನೀವು. ಈ ರೀತಿ ಮಂತ್ರ ಇದೆ, ಹೇಳ್ತೀನಿ ನಿಮಗೆ, ಮಂತ್ರ ತೋರಿಸ್ತೀನಿ. ಮಂತ್ರ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಮಂತ್ರ ಇದೆ, ಲಕ್ಷ್ಮೀ ಮಂತ್ರ. ಅದನ್ನು ನೀವು 108 ಸತಿ ಮಂತ್ರ ಹೇಳ್ಕೋಬೇಕು. ಹೂವು ಇದ್ದರೆ 108 ಹೂವನ ಅದನ್ನು ಲೆಕ್ಕ ಮಾಡಿಕೊಂಡು 108 ಹೂವನ ಆ ಕಾಯಿ ಮೇಲೆ ಹಾಕಬೇಕು. ಇಲ್ಲ ಅಂದರೆ ಹೂವು ಇಲ್ಲ ಅಂದರೆ ಅದು ಇದು ಅಕ್ಷತೆ, ಯೆಲ್ಲೋ ಕಲರ್ ಅಕ್ಷತೆ ಮಾಡಿಕೊಂಡು, ಅದು ತುಂಡಾಗಿರಬಾರ್ದು, ಅಕ್ಷತೆ ಚೆನ್ನಾಗಿರಬೇಕು. ಅದನ್ನು ಅಕ್ಷತೆ ಮಾಡಿಕೊಂಡು ಅದ್ರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ನೀವು ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಅದನ್ನು ಮನೆ ಬಾಗಿಲಲ್ಲಿ ಕಟ್ಟೋದ್ರಿಂದ ನಿಮಗೆ ವಿಶೇಷವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಇದು ಭಾಳ ಅದ್ಭುತವಾಗಿರುವಂಥದ್ದು ನಿಮಗೆ ನಾನು ಕೊಟ್ಟಿದ್ದೀನಿ, ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.